ಎಸ್, Darshan ಸರ್ ಮೀಟ್ ಮಾಡಿದ್ರಿ, ಮಾತಾಡಿದ್ರಿ, ಅವರು ಕೂಡ ಒಳ್ಳೆ ಆರ್ಟಿಸ್ಟ್ ಅನ್ನೋಂಥದ್ದು ಹೇಳ್ತಾ ಇರ್ತಾರೆ. ಸೊ ನಿಮಗೆ ಅವತ್ತಿನ ಸಿಚುಯೇಷನ್ನು ಫೇಸ್ ಮಾಡಿದಾಗ ಹೇಗಿತ್ತು ಅನ್ನುವಂಥದ್ದು?
ಅವ್ರು ಆ್ಯಕ್ಚುಲಿ ಫಸ್ಟ್ ಅವ್ರನ್ನ ನೋಡಿದರೆ ಅದು ಒಂಥರ ಇಂಟಿಮಿಡೇಷನು, ಅವ್ರದ್ದು ಆ ಪರ್ಸ್ನಾಲಿಟಿ, ಅವ್ರದ್ದು ಆ ಸ್ಟಾರ್ಡಮ್ ನೋಡಿದರೆ ಆ ಇಂಟಿಮಿಡೇಷನ್ ಅಂತ ಅನಿಸುತ್ತೆ. ಬಟ್ ಆ್ಯಕ್ಚುಲಿ ಅವ್ರು ಹಂಗಿಲ್ಲ. ಸೆಟ್ ಬಂದ ತಕ್ಷಣ ಅಷ್ಟು ಡೌನ್ ಟು ಅರ್ತ್, ಹಂಬಲ್ ಆಗಿ ಎಲ್ಲರ ಜೊತೆ ನಗ್ತಾ, ಜೋಕ್ಸ್ ಮಾಡ್ತಾ, ಒಂದು ವೈಬ್ ಸೆಟ್ ಮಾಡಿ ಅವ್ರು ಶೂಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ಸೊ ಅವ್ರ ಜೊತೆ ಫಸ್ಟೇ ನಾನು ಆ್ಯಕ್ಟ್ ಮಾಡಿದ್ದೀನಿ, ಫಸ್ಟ್ ಟೈಮ್ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ ಅಂತ ನನಗೆ ಅನಿಸಿಲ್ಲ. Because ಅವ್ರು ಅಷ್ಟೊಂದು ಕಂಫರ್ಟ್ ಕೊಟ್ಟಿದ್ರು, ಅಷ್ಟೊಂದು ಈಸ್ ಕೊಟ್ಟಿದ್ದಾರೆ ನನಗೆ.
ಎಸ್, ಅಪ್ಪ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ಏನು ಕನಸ್ಕೊಂಡಿದ್ರು? ಈಗ ಓಕೆ, ಸಿನಿಮಾದ ಬಗ್ಗೆ ಮಾತಾಡ್ತಿದ್ರು ಕೂಡ, ನಿಮಗೆ ಸಿನಿಮಾ ಆಸಕ್ತಿ ಇದ್ದರೂ ಕೂಡ ಯಾವ ಥರದ ರೋಲ್ನ ನೀವು ಮಾಡಬೇಕು, ಇಂಟ್ರೊಡ್ಯೂಸ್ ಆಗಬೇಕಂತ ಏನಾದರೂ ಮಾತುಕತೆ ಆಗಿತ್ತಾ ಹೇಗೆ ಅಂತ?
ಅಂದರೆ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ ಮನೇಲಿ, ಹಿಂಗೆ ಬರಬೇಕು ಹಂಗೆ ಬರಬೇಕು ಅಂತ. ಬಟ್ ಅವ್ರಿಗೆ ಮೇನ್ಲಿ ಏನಂದರೆ ನಾನು ಖುಷಿಯಾಗಿರಬೇಕು, ನನಗೆ ಪ್ಯಾಷನ್ನೆಟಾಗಿ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ ಅಂತ ಸಕ್ಸಸ್ ಆಗಬೇಕು, ಅನಿ ನಿನ್ಗೇನಾಗಬೇಕು ನೀನು ಅದಾಗು, ನಾನು ಖುಷಿಯಾಗಿರ್ತೀನಿ ಅಂತ ಅವ್ರದ್ದು ಆ ಒಂದು ಮೆಂಟ್ಯಾಲಿಟಿ ಇತ್ತು. ಅವ್ರಿಗೇನು ಪರ್ಟಿಕ್ಯುಲರ್ಲಿ ಈ ಕ್ಯಾರೆಕ್ಟರ್, ಈ ಮೂವಿ, ಈ ಹೀರೋ ಆ ಥರ ಏನೂ ಇದ್ದಿಲ್ಲ.
ಓಕೆ, ಅಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾವ ಥರದ ಚಾರ್ಮ್ ಕ್ರಿಯೇಟ್ ಮಾಡಿದ್ರು ಅಂತ ಗೊತ್ತಿದೆ. ಸೊ ಅದೇ ನಾನು ಆವಾಗಲೇ ಹೇಳ್ತಾ ಇದ್ದೆ, ಒಂದು ಕಾಲಕ್ಕೆ ಹೀರೋಗಳ ಕಾಲ್ ಶೀಟ್ ಬೇಕಾದರೂ ಸಿಗ್ತಿತ್ತು. So but Malashree madam call ಶೀಟ್ಗೆ ಕಾಯ್ತಾಯಿದ್ರು ಅಂತ. ಸೊ ಅದೆಲ್ಲ ಘಟನೆಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ತಿದ್ರಾ ಹೇಗೆ?
ಹಾಂ, ತುಂಬ ಹೇಳ್ತಾ ಇರ್ತಾರೆ. ನಾನು ಕೇಳುವಾಗ ಅಂದರೆ ಹೌದಾ ಹಿಂಗಿತ್ತಾ ಇಂಡಸ್ಟ್ರಿ, ಹಿಂಗಿತ್ತಾ ನಿಮ್ಮದು ಜರ್ನಿ ಹಿಂಗಿತ್ತಾ ಅಂತ ಅನಿಸುತ್ತೆ. Because ಈ ಕಾಲದಲ್ಲಿ ಆ ಚಾನ್ಸೇ ಇಲ್ಲ ಆ ಥರ three four call sheets continuous night and day shooting. ಅವ್ರಿಗೆ ಅಂದರೆ I think ಅವ್ರು ಮೋಸ್ಟ್ಲಿ ಅವ್ರು ಮರ್ತೋಗ್ಬಿಟ್ಟಿದ್ದಾರೆ ಏನೇನು ನಡೆದಿದೆ, because ಅವ್ರಿಗೆ ನಿದ್ದೆನೇ ಇಲ್ಲ. ಸೊ ಆ ಥರ ಒಂದು ಎಕ್ಸ್ಪೀರಿಯನ್ಸಸ್ಸು ತುಂಬ ಹೇಳ್ತಾ ಇರ್ತಾರೆ ಆ್ಯಂಡ್ ಇನ್ಸ್ಪೈರಿಂಗ್ ಆಗಿ ಅನಿಸುತ್ತೆ ಮನೆಯಲ್ಲಿ ಆ ಥರ ಒಂದು ಲೆಜೆಂಡ್ ಇದ್ದಾರೆ ಅಂತ.
ಖಂಡಿತ. ಅಮ್ಮನ ಯಾವ ಸಿನಿಮಾ ನಿಮಗೆ ತುಂಬ ಇಷ್ಟ, ಯಾವ ಪಾತ್ರಗಳು ತುಂಬ ಕಾಡುತ್ತೆ, ಯಾವ ಸಿನಿಮಾನ ತುಂಬ ನೋಡಿದಿರಿ?
ನನಗಂದರೆ ಅಫ್ಕೋರ್ಸ್ ಅವ್ರದ್ದು ಫಸ್ಟ್ ಸಿನಿಮಾಯಿಂದ ಇವಾಗ ತನಕ ಅವ್ರದ್ದು ಎಲ್ಲ ಸಿನಿಮಾದಲ್ಲೂ different different characters, different roles, different looks, ತುಂಬ ವೆರೈಟಿ ಇದೆ. ಸೊ ನಾನು ಆ ಥರ ಸೆಲೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಅಫ್ಕೋರ್ಸ್ ನನಗೆ ನಂಜುಂಡಿ ಕಲ್ಯಾಣ ಇರಲಿ, ಬೆಳ್ಳಿ ಕಾಲುಂಗರ, ಅದಲ್ಲಿ ತುಂಬ ಒಂದು ಇನ್ಸ್ಪೈರಿಂಗ್ ರೋಲ್ ಇದೆ, ಆ ಡೈಲಾಗ್ಸ್ ಇರಲಿ, ಆ್ಯಂಡ್ ರಾಣಿ ಮಹಾರಾಣಿ, ನನಗೆ ಅವ್ರದ್ದು ತುಂಬ ತುಂಬ ಮೂವೀಸ್ ಇಷ್ಟ.
ಎಸ್, ಇಂಡಸ್ಟ್ರಿಗೆ ಬರ್ತಿದ್ದೀರಿ, ಎಂಟ್ರಿ ಕೊಟ್ಟಿದ್ದೀರಿ, ಆವಾಗ ಸಿಕ್ಕಿದ್ದಂಥ ಟಿಪ್ಸ್ ಏನು, Malashree ಮೇಡಮ್ ಹೇಳಿದ್ದೇನು ಅಂತ?
ನನಗೆ ಬರ್ತಾಯಿದ್ದೀನಿ ಅಂತ ಅಲ್ಲಿ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಎವ್ರಿ ಡೇ ಟಿಪ್ಸ್ ಸಿಗ್ತಾ ಇರುತ್ತೆ. Because ಅವ್ರದ್ದು ಒಂದು never ending experience, never ending book ಥರ ಅಡ್ವೈಸ್ ಬಗ್ಗೆ. ಅವ್ರದ್ದು ಮೇನ್ಲಿ ಏನಂದರೆ, ನೀನು ಇಂಡಸ್ಟ್ರಿಯಲ್ಲಿ ಸ್ಟೆಪ್ ತೊಗೋತಾ ಇದೆಯಾ, ಕಷ್ಟಪಡಬೇಕು, ಬಟ್ ನೀನು ಏನು ಮಾಡಿ ಮಾಡ್ತೀಯ ಅದು ನಿನ್ನ ಪ್ಯಾಷನ್ ಜೊತೆ ಮಾಡು, ಆ ಲವ್ ಕೊಡು ನಿನ್ನ ಕೆಲಸಕ್ಕೆ, ನೀನು ಲವ್ ಕೊಡು, ತುಂಬ ಎಂಜಾಯ್ ಮಾಡು, ಆ ಎಂಜಾಯ್ಮೆಂಟಲ್ಲಿ ನಿನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬರುತ್ತೆ ಅಂತ ಅವರು ಆ ಥರ ಒಂದು ಡಿಫ್ರೆಂಟಾಗಿ ಎಂಕರೇಜ್ಮೆಂಟ್ ಕೊಟ್ಟಿದ್ದಾರೆ.